ವಚನವಾಣಿ ವಚನವಾಣಿ ಮಧುರವಾಣಿ, ವಚನವಾಣಿ ಮಧುರವಾಣಿ, ಶಿವಶರಣರ ವಾಣಿ, ಶಿವಶರಣರ ವಾಣಿ, ಶಿವಶರಣರ ವಾಣಿ, ಶಿವಶರಣರ ವಾಣಿ, ವಚನವಾಣಿ ವಾಣಿ. ಭೂಮಿಯಲ್ಲಿ ಹುಟ್ಟಿ ಬಂದು ಬದುಕಿಗೆ ಕಂದೆರೆಯುತ್ತಿದ್ದಂತೆ ನಾಮರೂಪಗಳಲ್ಲಿ ಮೈದುಂಬಿಕೊಂಡ ನಾನು ನಾನು ಎನ್ನುವ ಸಂಗತಿಗೂ ಅನಂತವಾದ ಅವ್ಯಕ್ತ ಶಕ್ತಿಗೂ ಎಲ್ಲಿದೆಲ್ಲಿಯ ಸಂಬಂಧ ಎನಿಸುತ್ತದೆ. ಲೋಕದ ಭಕ್ತಿ ಲೌಕಿಕದ ಅನುಕೂಲಕ್ಕೆ ಎಂದುಕೊಳ್ಳುತ್ತೇವೆ. ಲೋಕೋತ್ತರದ ಚಿಂತನೆ ಮಾಡಿದ ಶರಣರು ಭಕ್ತ ಭಗವಂತನ ಸಂಬಂಧದ ರಹಸ್ಯವನ್ನು, ಭಾವರಸವನ್ನು ವಚನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಪರಮ ವಿರಾಗಿಗಳಾದ ಅಲ್ಲಮಪ್ರಭುಗಳು ಎತ್ತಣಿಂದೆತ್ತ ಸಂಬಂಧವಯ್ಯ ಎನ್ನುತ್ತಲೇ ಭಕ್ತಿಯ ಬಂಧಕ್ಕೆ ಮುನ್ನುಡಿ ಬರೆಯುತ್ತಾರೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತನಿಲ್ದೆತ್ತ ಸಂಬಂಧವಯ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತನಿಲ್ದೇತ ಸಂಬಂಧವಯ್ಯ. ಬೆಟ್ಟ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು, ಬೆಟ್ಟದ ನಲ್ಲಿ ಕಾಯಿ ಸಮುದ್ರದೊಳಗಣ ಉಪ್ಪು, ಎತ್ತಣಿಲ್ದೆತ್ತ ಸಂಬಂಧವಯ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಲ್ದೆತ್ತ ಸಂಬಂಧವಯ್ಯ. ಬೆಟ್ಟದ ನಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು, ಎತ್ತಣಿಲ್ದೆತ್ತ ಸಂಬಂಧವಯ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಲ್ದೆತ್ತ ಸಂಬಂಧವಯ್ಯ. ಗುಹೇಶ್ವರ ಲಿಂಗಕ್ಕೆಯೋ ಎನಗೆಯು, ಗುಹೇಶ್ವರ ಲಿಂಗಕ್ಕೆಯು ಎನಗೆಯು ಎತ್ತನಿಲ್ದೆತ್ತ ಸಂಬಂಧವಯ್ಯ. ಗುಹೇಶ್ವರ ಲಿಂಗಕ್ಕೆಯು ಎನಗೆಯು ಎತ್ತನಿಲ್ದೆತ್ತ ಸಂಬಂಧವಯ್ಯ. ಗುಹೇಶ್ವರ ಗುಹೇಶ್ವರ ಗುಹೇಶ್ವರ. ಆ. ಚರಾಚರಗಳೆಲ್ಲ ಭಗವಂತನ ಇರವನ್ನು ಒಪ್ಪಿದ ಮೇಲೆ ನಾವು ಶಿವನಾಗಿಯೇ ಶಿವನನ್ನು ಪೂಜಿಸಬಹುದಲ್ಲ ಎನ್ನುವುದು ಸಿದ್ದರಾಮೇಶ್ವರರ ಮಾತು. ಶಿವ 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 ಎಂದೊಮ್ಮೆ ಶಿವನಾಗಿ ಶಿವನ ಪೂಜಿಸು ಮನವೇ. ಹರ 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 ಎಂದೊಮ್ಮೆ ಹರನಾಗಿ ಪುರಹರನ ಪೂಜಿಸು ಮನವೇ. ಲಿಂಗವೇ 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 ಎಂದೊಮ್ಮೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಅಂಗವ ಪೂಜಿಸಿ ಲಿಂಗವಾಗು ಮನವೇ.
ಶಿವ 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 ಎಂದೊಮ್ಮೆ ಶಿವನಾಗಿ ಶಿವನ ಪೂಜಿಸು ಮನವೇ. ಹರ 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 ಎಂದೊಮ್ಮೆ ಹರನಾಗಿ ಪುರಹರನ ಪೂಜಿಸು ಮನವೇ. ಶಿವ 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 ಎಂದೊಮ್ಮೆ ಶಿವನಾಗಿ ಶಿವನ ಪೂಜಿಸು ಮನವೇ. ಹರ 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 ಎಂದೊಮ್ಮೆ ಹರನಾಗಿ ಪುರಹರನ ಪೂಜಿಸು ಮನವೇ. ಲಿಂಗವೇ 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 ಎಂದೊಮ್ಮೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಅಂಗವ ಪೂಜಿಸಿ ಲಿಂಗವಾಗು ಮನವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೀಲಕಂಠ ಮಾತ್ರ ದಯಾಳು ದಯಸಾಗರ ಎನ್ನು ಮನವೇ. ಉಗ್ರಕರ್ಮ ಕೈಲಾಸವಾಸಿ ನೀಲಕಂಠ ಬಾಣಲೋಚನ ಎನ್ನು ಮನವೇ. ಕಾಲಾರಿ ಕಾಮಾರಿ ತ್ರಿಪುರಾರಿ ಪಾಪಾರಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನ್ನು ಮನವೇ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನ್ನು ಮನವೇ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನ್ನು ಮನವೇ. ಚನ್ನ ಮಲ್ಲಿಕಾರ್ಜುನನ ಕೃಪೆಗೆ ಪಾತ್ರರಾಗಬೇಕಾದರೆ ಎಷ್ಟೆಲ್ಲ ಸಿದ್ಧತೆ ಬೇಕು ಎನ್ನುವುದನ್ನು ಅಕ್ಕ ಮಹಾದೇವಿ ವಿವರಿಸುತ್ತಾಳೆ. ನಾವು ಮಾಡುವ ಪೂಜೆಯ ಪ್ರತಿ ಸಂಗತಿಯೂ ಶಿವಾರ್ಪಣೆಯಾಗಬೇಕಾದರೆ ನಾವೆಷ್ಟು ಕರಗಬೇಕು, ನಾವೆಷ್ಟು ಕರಗಬೇಕು. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ.
ನೀನು. ಊ. ಸಗಮಗ ಮಗ ಮಗದ ನಿಧಗದ ನಿಸನಿದ ದನಿದ ಮ ಮಗ ಮಗ ಗಮದ ನಿ ದ ನಿ ದ ಗ ದ ಗ ಮಗ ಮಗ ಮಗದ ದ ನಿ ದ ಗ ಸ ನಿ ಸ ನಿ the the ನಿ ದ ಮ ಮಗ ಮಗ ಗಮದ ನಿ ದ ನಿ ದ ಮ ಗ ದ ಸ ಗ ಮ ದ ಸ ಗ ಸ ಗ ಮ ಗ ಮ ದ ನಿ ದ ದ ಗ ಮ ದ ಮ ದ ನಿ ದ ನಿ ದ ಮ ದ ನಿ ದ ನಿ ಸ ಗ ಸ ನಿ ದ ನಿ ದ ಮ ಗ ದ ನಿ ದ ಮ ಗ ದ ನಿ ದ ಗ ಸ ನಿ ದ ಮ ದ ಮ ಗ ದ ನಿ ದ ಗ ಸ ನಿ ದ ಮ ದ ನಿ ದ ಮ ಗ ದ. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯ ನೀನು. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯ ನೀನು. ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯ ನೀನು. ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯ ನೀನು. ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯ ನೊಲ್ಲೆಯ ನೀನು. ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯ ನೊಲ್ಲೆಯ ನೀನು. ಅರಿವು ಕಣ್ತೆರೆಯದವರಲ್ಲಿ ಆರತಿಯ ನೊಲ್ಲೆಯ ನೀನು. ಅರಿವು ಕಣ್ತೆರೆಯದವರಲ್ಲಿ ಆರತಿಯ ನೊಲ್ಲೆಯ ನೀನು. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯ ನೀನು. ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲೆಯ ನೀನು. ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲೆಯ ನೀನು. ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲ್ಲೆಯ ನೀನು. ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲ್ಲೆಯ ನೀನು. ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವ ನೀನು ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವ ನೊಲ್ಲೆಯ ನೀನು. ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲೆಯ ನೀನು. ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲೆಯ ನೀನು. ಎನ್ನಲ್ಲಿ ಏನುಂಟೆಂದು ಕರಸ್ಥಲವ ನಿಂಪುಕೊಂಡೆ ಹೇಳು ಚನ್ನಮಲ್ಲಿಕಾರ್ಜುನಯ್ಯ, ಚನ್ನಮಲ್ಲಿಕಾರ್ಜುನಯ್ಯ. ಆ ಆ.